ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವನೋದಿದರೇನು, ನೂರಾರು ಪುರಾಣವ ಮುಗಿಸಿದರೇನು? ಆರು ಶಾಸ್ತ್ರವನೋದಿದರೇನು, ನೂರಾರು ಪುರಾಣವ ಮುಗಿಸಿದರೇನು? ಸಾಧು ಸಜ್ಜನರ ಸಂಘವ ಮಾಡದೆ ಧೀರನೆಂದು ತಾ ತಿರುಗಿದರೇನು? ಸಾಧು ಸಜ್ಜನರ ಸಂಘವ ಮಾಡದೆ ಧೀರನೆಂದು ತಾ ತಿರುಗಿದರೇನು? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಕೊರಳೊಳು ಮಾಲೆ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು? ಕೊರಳೊಳು ಮಾಲೆ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು? ಮರಳಿ ಮರಳಿತ ಹೊರಳಿ ಬೂದಿಯೊಳು ಮರುಳನಂತಾಗಿ ತಿರುಗಿದರೇನು? ಮರಳಿ ಮರಳಿತ ಹೊರಳಿ ಬೂದಿಯೊಳು ಮರುಳನಂತಾಗಿ ತಿರುಗಿದರೇನು? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನು ಬಿಡಿಸಿದರೇನು? ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನು ಬಿಡಿಸಿದರೇನು? ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ. ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ನನ್ನ ಹೆಸರು ಭೈರಾರೆಡ್ಡಿ ಅಂತ. ನಾನು ಯಲಹಂಕದಿಂದ ಬಂದಿದ್ದೀನಿ. ಇದು ತತ್ವಮಸಿ ಗುರು ಪರಂಪರಾ ಅಂತ ಒಂದು ಸನ್ನಿಧಿದ ಬಗ್ಗೆ ವಿಚಾರ ತಿಳ್ಕೊಂಡು, ಇದು ನಮಗೆ ಹೇಗೆ ತಿಳಿಯಿತು ಅಂದರೆ, ರಾಜ್ಯ ನ್ಯೂಸ್ ಕನ್ನಡ ವಾಹಿನಿಯವರು ಪ್ರತಿಯೊಂದು ಸಾರಿನೂ ಈ ಗುರುಗಳದ್ದು ವಿಚಾರವಾಗಿ ಆ ವಾಹಿನಿ ಮುಖಾಂತರ ತಿಳ್ಕೊಂಡೆ. ಆಮೇಲೆ ನಾನು ಯಾಕೆ ಒಂದು ಸರಿ ಹೋಗಿ ಇಲ್ಲೊಂದು ಪ್ರಯತ್ನ ಮಾಡಬಾರ್ದು ಅಂತೇಳಿ ಪ್ರಯತ್ನ ಪಟ್ಟಾಗ ಈ ದಿವಸ ನನಗೆ ಆ ಒಂದು ಅವಕಾಶ ಸಿಕ್ತು. ಬಂದೆ. ಬಂದ ನಂತರ ಇಲ್ಲಿ ರಾಹು ಕೇತುದು ಪೂಜೆ ಭಾಳ ಲೆಕ್ಕಾಚಾರವಾಗಿ ಮಾಡಿದ್ದಾರೆ ಗುರುಗಳು. ಅದಾದಮೇಲೆ ಅಮ್ಮನವರ ಶಕ್ತಿನೂ ಭಾಳ ಸತ್ಯಾಂಶ ಅನ್ನಿಸ್ತು. ಅದಾದ ನಂತರ ನಾನೀಗ ಗುರುಗಳನ್ನು ಭೇಟಿ ಮಾಡಿದ್ದೆ, ಕಿರಣ್ ಕುಮಾರ್ ಗುರೂಜಿ ಅಂತೇಳಿ.
ನನ್ನ ಹೆಸರು ಶೋಭಾ ಅಂತ, ಹೊಸಕೋಟೆಯಿಂದ ಬಂದಿದ್ದೀವಿ. ಇಲ್ಲಿ ತುಂಬಾ ಸತ್ಯ ಇದೆ ಮತ್ತು ಅಮ್ಮಂದು ಒಂದು ಅಂಶವನ್ನು ಇಲ್ಲಿ ಇದಿದೆ. ಇಲ್ಲಿ ನಮ್ಮ ತಾಯಿಯವ್ರಿಗೆಲ್ಲ ಸ್ವಲ್ಪ ಆರೋಗ್ಯದ ಬಗ್ಗೆ ಕೇಳಕ್ಕಂತ ಬಂದಿದ್ದೆ. ತುಂಬ ಚೆನ್ನಾಗಿ ಹೇಳ್ತಾರೆ ಗುರೂಜಿಗಳು.
ರಾಯಚೂರು ಜಿಲ್ಲಾ ಸಿಂಧನೂರಿನಿಂದ ಬಂದಿದ್ದೀನಿ, ವಿಶ್ವನಾಥ್ ಅಂತ ಹೇಳಿ ನನ್ನ ಹೆಸರು. ಇಲ್ಲಿ ಬರೋ ಕಾರಣ ನಮ್ಮ ತಂಗಿ ಆರೋಗ್ಯ ಸರಿ ಇದ್ದಿಲ್ಲ. ಅವರು ಈಗ ಚೆನ್ನಾಗೇ ಇದ್ದಾರೆ, ಆರಾಮಾಗಿದ್ದಾರೆ. ಮತ್ತು ಗುರೂಜಿ ನಮ್ಮ ಮನೆ ಸ್ವಲ್ಪ ಸಮಸ್ಯೆ ಇತ್ತು, ಹಿಂಗಾಗಿ ಇಲ್ಲ ಬರೋಕ್ಕೆ ಹೇಳಿದರು. ಇಲ್ಲಿ ಬಂದಿದ್ದೀವಿ. ನಮ್ಮ ತಂಗಿ ಆರೋಗ್ಯ ಚೆನ್ನಾಗಿದೆ, ನಾವು ಈಗ ಬಂದಿದ್ದೀನಿ, ಗುರೂಜಿ ಆಶೀರ್ವಾದ ಆಗಿದೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ
ರವಿ ಅಂತೇಳಿ, ನಾನು ಗುಲ್ಬರ್ಗದಿಂದ ಬರ್ತಾ ಇದ್ದೀನಿ. ಗುರೂಜಿದು ನಾನು ಯೂಟ್ಯೂಬ್ನಲ್ಲಿ ಭಾಳ ಸಲ ಒಂದು 3 ತಿಂಗಳು ಹಿಡಿದು ನೋಡ್ತಾ ಇದ್ದೆ. ಸ್ಟಾರ್ಟಿಂಗ್ ನಂಬಿಲ್ಲ, ಹೌದು ಏನೋ ಹೇಳ್ತಾರೆ ಅಂದ್ಕೊಂಡು ನೋಡಿದೆ, ವೇಟ್ ಮಾಡಿದೆ. ಅವ್ರು ಹೇಳಿದ್ದೆಲ್ಲ ವೇಟ್ ಮಾಡ್ಕೋತದೆ, ಒಂದು ಒಂದು ಸತ್ಯ ಆಗ್ತಾಯಿದೆ. ಆದರೆ ಈಗ ನನ್ನ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್, ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಬಂದಿತ್ತು. ಅದನ್ನ ಆ ವಿಶ್ವಾಸ ಮೇಲೆ ಒಟ್ಟು ಗುರು ಮೇಲೆ ಒಂದು ಮೊದಲು ವಿಶ್ವಾಸ ಇರಬೇಕು. ವಿಶ್ವಾಸ ಇದ್ದರೆ ನಮ್ಮ ಕೆಲಸ ಪೂರ್ಣ ಆಗ್ತದೆ.
ಆಗಿ ತಿರುಗಿದರೇನು ಮರಳಿ ಮರಳಿ ತಾ ಹೊರಳಿ ಬೂದಿಯೊಳು ಮರುಳನಂತಾಗಿ ತಿರುಗಿದರೇನು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನು ಬಿಡಿಸಿದರೇನು, ನಾರಿಯ.